ಇನ್ನು ಯಾವ ಹುಡುಗರು ಸಿಕ್ಕಿಲ್ಲೋಡ್ರಿ, ಮೊದಲು ಸಿಕ್ಕಿದ್ದು ನೀವ. ಅಂದಂಗ ಮತ್ ನೀವೇನ ಮಾಡ್ತೀರ ಉದ್ಯೋಗ?
ಅಯ್ಯೋ, ನಂದೇನೈತ್ರಿ ಉದ್ಯೋಗ? ಉದ್ಯೋಗಿ ತರ ಕಟ್ಕೋಬೇಕಂತ ಹೇಳಿ ದಿನ ಮುಂಜಾನೆ ಎದ್ದು ಒಂದು 10 ಕಡೆ ಅಡ್ಡಾಡ್ತೀನ ಅಂತ ಯಾರು ಕಣ್ಣಿಗೆ ಕಾಣಂಗಿಲ್ಲ. ಇನ್ನು ಕಂಡ್ರು ಒಲ್ಲೆ ಅಂತಾರ ನೋಡ್ರಿ.
ಯಾಕಂತಾರಿ, ಯಾಕಂತಾರ?
ಸಾಲಿ ಕಲಿಲ್ಲ ಅಂದಕ್ರಿ.
ಅಂದ್ರ ನೀ ಇನ್ನ ಸಾಲಿ ಕಲ್ತಿಲ್ಲ ಅಂದಂಗಾತ. ಅಲ್ಲ, ಸಾಲಿ ಕಲೀಲಾರ್ದ ಇಷ್ಟೊಂದು ಫ್ಯಾಷನ್ ಮಾಡ್ತಾರೆ ನೀವು?
ಅಯ್ಯಯ್ಯ ಬೂಬಣೆ, ಹಳೆ ಬೂಬಣೆ, ಯಾಕ ಸಾಲಿ ಕಲ್ತ ಅಟ್ಟ ಫ್ಯಾಷನ್ ಮಾಡ್ಬೇಕೇನ?
ಇಲ್ಲ, ನಿಮ್ಮ ನಿನ್ನ ನೋಡಿದ್ರ BA MA ಕಲ್ತಿರ್ಬೇಕು ಅನಿಸ್ತದ.
ಯವ್ವ
ನೀ ನೋಡಿದ್ರ ಬರೇ ಜೀರ. ಈ ಜೀರ ಎದಕ್ಕೆ ಬರ್ದಿಲ್ಲ. ಮೊದಲು ನಾಲ್ಕು ಅಕ್ಷರ ಕಲಿಬೇಕು, ನಾಲ್ಕು ಅಕ್ಷರ ಕಲೀರಿ.
ಮಾಸ್ತರ, ನೀ ಹೇಳ ಮಾತ ಖರೆ ಐತಿ. ಇದ್ರ ಹಣ ಎತ್ಲಿ ಇಲ್ಲಿ ಮಟ ಯಾವ ಮಾಸ್ತರು ಸಿಕ್ಕಿದಿಲ್ಲ ನನಗ. ಈಗ ಹ್ಯಾಂಗೋ ನೀ ದೇವ್ರ ಸಿಕ್ಕಂಗ ಸಿಕ್ಕಿಲ್ಲ.
ಏನಾರ ಗೊತ್ತಾಗಕ್ಕೆ
ನಿನ್ನ ಕಡೆ ಏನ ಟ್ಯೂಷನ್ ಚಾಲು ಆಗ್ಲಿ, ನೀ ಯಾವಾಗ ಬಾ ಅಂತಿ, ಎಷ್ಟೊತ್ನ್ಯಾಗ ಬಾ ಅಂತಿ, ಅವಾಗ ಬರಾಕ ನಾ ತಯಾರ.
ನೀ ಅದ್ರ ಚಿಂತಿನ ಮಾಡಬೇಡ. ನಾ ಒಂದು ಸಲ ಕಲಿಸಿ ಬಿಟ್ನಂದ್ರ ಮತ್ ನೀ ತಿರ್ಗ ನನ್ನ ಹತ್ರನ ಬರ್ಬೇಕು ಟ್ಯೂಷನ್ ಕಲಿಯಾಕ.
ಏನಕ್ಕ ಹೌದಲ್ಲ
ಹಂಗ ಕಲಿಸ್ತೀನಿ ನಿನಗ.
ಮಾಸ್ತರ? ಊರ ನನ್ನ ಹೆಣ ಎತ್ಲಿ ಮಾಸ್ತರ.
ಹೇಳ,
ನಿನ್ನ ಹೆಸರೇನ?
ನನ್ನ ಹೆಸರು ನರಹರಿ ಅಂತ.
ಯವ್ವ, ಇದೆಂತ ಹೆಸರು ಮಾರಾಯ? ನಿಮ್ಮ ಅಪ್ಪ ಮತ್ತೆ ಬೇರೆ ಹೆಸರು ಸಿಕ್ಕಿಲ್ಲೇನ?
ಯಾವಾಗ ಸಿಕ್ಕಿಲ್ಲ ಅಂತ ಈಗ ನೀನ್ ಯಾವಾಗ ನಡೀತಾ ನಡ ಒಂದ್ಸಲ.
ನರ ಹರಿ ಹೋಗ ಮುಂದೆ ಇಟ್ಟ ಹೋಗ್ತೀನಿ ತಡಿ.
ನನಗ್ ಗೊತ್ತಂದ್ರೆ ಇಡ್ತಿದೆ ಅಂತ.
ಅಲ್ಲ ಅಲ್ಲ, ಏ ನಿಮ್ಮ ನರಹರಿ ಅಂತಿಲ್ಲ ಯಾಕ? ಇಲ್ಲಿ ಮಟ್ಟ ಯಾವ್ದ್ರ ನರಗಿರಿ ಹರಿದೇನ ಇವ್ರದು?
ಇಲ್ಲ
ಮತ್ತೆ ಯಾವ್ದ್ರ ತಗೊಳಗಿಲ್ ಹರಿದಿಲ್ಲ?
ಇಲ್ಲಪ್ಪ,
ಮತ್ತೆ ನಮ್ ಕಾಂಚನ ಏನ್ರ ಹರಿದು ಗಿರ್ದೇನ?
ನೀ ಮಾಯಿದಾರ್ದು, ನೀ ಮಾಯಿದ ಹಿಡ್ದು
ನಮ್ಮ ಯಾವ ಸಿಕ್ಕಲ್ಲೇನ?
ನಿಮ್ ಮಾಯಿ ಮೊನ್ನೆ ಸಿಕ್ಕಿದಳ, ನೀ ಇವತ್ತು ಬಂದಿದ್ ನಮ್ ಜೀವ ತಿಲ್ಲಕ್. ಅವ್ರದ್ದು ಇವ್ರದಾರ ಯಾಕೆ ಕರ್ಲಕ್ ಹೋಗ್ಲಿ.
ನಿನ್ನ
ನನ್ನ ಹೆಸರ ನರಹರಿ ಅಂತ.
ಓ, ನಿನ್ ಹೆಸರ ಹರಿಯವ
ಮತ್ತ ಅಂದಂಗ ನಿನ್ನ ಹೆಸರೇನ?
ಹಂಗ ಹರಿ ಅಂತದಲ್ಲಪ್ಪ ನನ್ನ ಹೆಸರು.
ಮತ್ತೇನು ಮುರಿಯದಿಗೇನ ಆದನೆ
ಹೇಳ.
ಹೇಳ.
ನಿರರ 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 ಹೆಣ್ಣಿಗೆ ಗಂಡನೋ ಸುಂದರಿ ಎನ್ನುವುದೇ ವಾಡಿಕೆ. ನಿರರ ಹೆಣ್ಣಿಗೆ ಗಂಡನೋ ಸುಂದರಿ ಎನ್ನುವುದೇ ವಾಡಿಕೆ. ಸುಂದರಿ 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 ಸುಂದ್ರಿ ಅಂತ. ಹುಡುಕುದ್ರ ಚಂದ ಕಾಣಿಸ್ತಿ.
ಇಲ್ಲ, ನೀ ಯಾವಾಗ ಇಲ್ಲಿ ಹಿಂಗ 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 ಎತ್ತಕತ್ತಲ್ಲ, ಅದಕ್ಕೆ ಕಾಲನು ಯೌವನ ಬೇರೆ ಹಾಕ್ಯಾಳಲ್ಲ ಅಂತ ನೋಡತ್ತೀನಿ.
ಇಲ್ಲ, ನೀನ್ ಹೆಂಗ ಹರಿಯ ಚಟ ಅಲ್ಲ, ನಮ್ಮದು ಎತ್ತ ಚಟ.
ಹಂಗಾಗ ಹಂಗೆ ಕೊಡು. ಆಹಾ, ಎಂತ ಸುಂದರವಾದ ಹೆಸರ ಸುಂದ್ರಿ. ಮತ್ ನಿನಗ ನಾನು ಶುರು ಮಾಡ್ಲಿ ಹಂಗ ಟ್ಯೂಷನ್?
ಏನ ಶುರು ಮಾಡು ಮಾಡ್ತಿ?
ಆ
ಹಳ್ಳಿ ಮೇಸ್ತ್ರಿ ಹಳ್ಳಿ ಮೇಸ್ತ್ರಿ ಪಾಠ ಮಾಡ. ನೀನು ಒಂದು ಮನೆ ಮುರಿದಿಲ್ಲ ಹೆಣ ಎತ್ತಿ ಒಲ್ಲೆಪ್ಪ, ಅದು ಭಾಳ ಬಿರುಸದಪ್ಪ.
ಸುಂದ್ರಿ, ಮೊದಲ ಕಲಿವತ್ತಿನಾಗ ಬಹಳ ಬಿರುಸ ಇರ್ತದ. ಬರ್ಬರ್ತಾ ಬರ್ಬರ್ತಾ ತಾನೇ ಸರಳ ಆಗ್ಬಿಡ್ತದ ನೋಡ.
ಅಂದ್ರೆ ಇದು ಅಲ್ಲೇ ಬಿಡ್ಲೆ, ಇದು ಒಂದೇ ಬಿಡದ ಏನ ಅದು?
ಇದ್ರಾಗ ಇನ್ನೊಂದ್ ನಮೂನೆ ಕಲಿಯೋದದ.
ಅದು ಯಾವುದು
ಅದು ಯಾವ್ದಂತಂದ್ರ ನಾ ಹೆಂಗ್ ಹೇಳ್ತೀನಿ ಹಂಗ ಹೇಳು
ಮತ್ತೆ ಹೇಳು, ಅದು ಬಿಟ್ಟು ಮತ್ತೆ ಮುಂದೆ ಹೊಂಟಲ್ಲ.
ಸುಂದ್ರಿ.
ಓ
ನಾ ಹೆಂಗ್ ಹೇಳ್ತೀನಿ ಹಂಗ ಅನ್ಬೇಕು. ನಾ ಎಲ್ಲಿ ಬಿಗಿ ಅಂತೀನಿ ಅಲ್ಲಿ ಬಿಗಿಬೇಕು, ನಾ ಎಲ್ಲಿ ಸರಳ ಅಂತೀನಿ ಅಲ್ಲಿ ಸರಳ ಅನ್ಬೇಕು ನೋಡಿ.
ಆಯ್ತು, ಎಲ್ಲಿ ನೀನೊಂದು ಹಿಡ್ಕೊರು ಅಂತಿ, ಅವಾಗ ಮತ್ತೆ ಹಿಡ್ಕೊ. ಸಾಕು ಬಿಡು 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 ಬಿಡು, ಯಾವಾಗ ಬಿಟ್ಟು ಬಿಡ್ತೀನಿ.
ನಾ ಏನ್ ತಿಳಿದಲ್ಲ, ಇಲ್ಲೇ ನಮ್ಗೆ ಸರಿಯಾದ ಕಳಿಸಿ ಬಿಡುತ್ತ ನಾನು.
ಹಿಂಗೆ ಅದ
ಹಿಂಗೆ ಅದ ಮತ್ತೆ ನಾನು ಅಕ್ಷರ ಎಲ್ಲಿ ಬಿಗಿ ಅಂತೀನಿ ಅಲ್ಲಿ ಮಾತ್ರ ಹಿಡೀನಿ. ನಾ ಎಲ್ಲಿ ಸರಳ ಬಿಡ ಅಂತೀನಿ ಅಲ್ಲಿ ಸರಳ ಬಿಡ. ಅದು ಬಿಟ್ಟು ನಾನು ಗಂಟ್ಲು ಹಿಡ್ದಿಗೈತಿ ಮತ್ತೆ ಕಳಿಸಿ ನಾನು.
ನೀ ಅಕ್ಷರ ಹೇಳದೆ ಇಲ್ಲ ಹೇಳ ಮತ್ತೆ ಕೊಟ್ಟಕ್ಕ ನೀವು ಹೇಳ ಹೆಸರು
ಮತ್ತೆ ನಿನಗೇನ್ ತಿಳ್ಕೊಂಡಿ? ಆ
ಹಿಂಗೇನು ಹೇಳಾಗ್ಲಾತು ಮರ, ಹಿಂಗೆ ಅನ್ಬೇಕೇನ?
ಏನ್ ನಿಮ್ಮ ಮೌನ ನೀ ಹೇಳು, ನಮ್ ಜ್ಯೋತಿ ಎಂದು ಜೀರಿಗೆ ಅರಿಬಾರ್ದು ಇವತ್ತು.
ಹ್ಞೂ ಹೇಳಿ ಹೆಂಗ?
ಆ
ಆ ಬ್ಯಾನಿ ಇದ್ದಾರ ನೋಲಪ್ಪ.
ನಾ ಹೆಂಗ್ ಹೇಳ್ತೀನಿ ಹಂಗ ಹೇಳ್ತ್ರ ಹೇಳು, ಇಲ್ಲ ಅಂದ್ರೆ ಸೀದಾ ಒಂದು ಹೋಗಲ್ ದಾಟಿ ಬಿಡು.
ಇಲ್ಲ ಹೇಳು ಹೇಳು ಹೇಳು,
ಸಾಕಾಯ್ತು ನಿನ್ ಜೀವ. ಅವಾಗ ಒಂದಿನ 3 ದಿನ ಬಂದು ಜೀವ ಹಿಂಡಿ ಹೋಗಿದಿ.
ಇವತ್ತು ನೀನು ಹಿಂಡ
ಇವತ್ತು ನನಗೆ ಪೂರ ಕೆಲಸ ಮಾಡೇ ಹೋಗ್ಬೇಕಂತ ತೀರ್ಮಾನ ಮಾಡಿದಿ.
ಈಗಿಲ್ಲ, ಹೇಳು ಹೇಳು
ಆ
ಹೇಳು.
ಆ
ಆ,
ಇ
ಇ, ನೋಡಿ ಹೆಂಗ ಹೇಳ್ತಾವ ಮಗ.
ಮತ್ ನೀ ಹೆಂಗ್ ಮಾಡಕತ್ತಿ? ನಿನ್ನ ಮಾಡಿದಂಗೆಲ್ಲ ನಮ್ಮದು ಮತ್ತೆ ತಲೆ ಪಿತ್ತ ಇರ್ತದ ನೋಡಿ.
ಬ್ಯಾರೆ
ಇಟ್ಟತನ ಸುಮ್ಮನೆ ತಾಳಿವಿ, ಈಗ ಮತ್ತೆ ಬ್ಯಾರೆ ಆಗ್ತದೆ.
ಎಬ್ಬಸಲೇ.
ಏ ಬೇಡ.
ಓ ಓ
ಏ ಏ ಐ.
ನೋಡಿ ಹೆಂಗ ಹೇಳ್ತಾನ ಮಗ. ಹಾ, ತಿಂಡ್ಯಾರ ನಿಂದು ಮತ್ತ ಅದು ಹೆಂಗ?
ನನಗನ ಸ್ವಲ್ಪ ಸ್ವಲ್ಪ ತಿಂಡಿ
ಹಾ, ಮತ್ತ ನಿಂದ ನೋಡಿ ನಮ್ಗ ಎದ್ದೇಳ್ತೈತಪ್ಪ.
ಎದ್ರೆ ಅಂಶ ಬಿಡು. ಮತ್ತೆ ಒಂದ್ಸಲ 3 ಸಲ ಇಳಿಸಬಾರ್ದು, 3 ಸಲ ಕೇಳ್ತದೆ.
ಆದ್ರೆ 2 ಸಲ ಏರಿಸ್ಬೇಕು, 3 ಸಲ ಬಡಿಬೇಕೇನ? ಏ ಏ
ಓ ಓ ಔ
ಓ ನೋಡು.
ಅಂ ಆಹಾ.
ಮಗ ಇದಕ್ ಕೂತಾಗ ಹೆಂಗ್ ತಿನ್ನಕತ್ತಾರ ಹಂಗ ತಿನ್ನಕ.
ನಿನಗೆ ಸ್ವಲ್ಪ ಭಾಳ ಪ್ರಾಕ್ಟೀಸ್ ಇದ್ದಂಗ ಅದ ಟಿಣಿಕ್ ಟಿಣಿಕ್ ನಿನಗೆ.
ಏನ್ ಮಾಡ್ತಿ ಇದಕ್ಕದೇ ಇಲ್ಲಪ್ಪ, 3 ದಿನನ ರಗಡಾಗಿತ್ತು.
ಇದಕ್ಕೆ ಹೋಗಿ ಹೋಗಿ
ಹೇಳೆ
ಹೇಳ.
ನಿಮ್ಮವನು ಮೆಕ್ಕಿತನ ಭೂತಿನಂತವನ ಹಿಂಗ ಆಹಾ ಆಹಾ ಅಂದೇನೆ ಅಟ್ಟೆ ಉಳ್ದಿ. ಹೇಳ.
ಹೇಳ. ನಿನಗೆ ಯಾಕೆ ಸ್ವಲ್ಪ ಹೆಚ್ಚ ಬ್ಯಾನಿ
ಏನ್ ಹೇಳ್ತಾರೆ ಏನವನ ಹೇಳಾರೆ ಅಲ್ಲ, ಏನ ಅನ್ನ ಹಿಂಗ ಅಂದ್ಕೊಳ್ಳಂಗ ಒಂದ್ ನಮೂನೆ ಅನ್ಸಾಕತ್ತೈತಪ್ಪ.
ಹೆಂಗ ಅನ್ಸ್ಲಾಕತ್ತದ?
ತಡಿಯೋ ಮಾಸ್ತರ್, ಇನ್ನೊಂದ್ 4 ತಾಸು ಕೋಳಿ ಕೂಗ್ಸಾಕತ್ತಿ. ಕೂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ.
ಜುಮ್ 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 ಅಂದ್ರ ಮನೆಗೆ ಹೋಗಿ ಜಗ್ಗಿ ಉಪ್ಪು ಖಾರ ತಿಂದು ಬಿಡು, ಜಟ್ನ ಬಿಟ್ಟು ಹೋಗ್ಕೊಂಡು ನಿನ್ನ ಮೈಯಾಗ ಹಿಡಿದ್ರ ಜಡ್. ಯಾಕುವ
ಉರಿತಾವ.
ಯಾಕೆ ಉರಿತದ? ಎಲ್ಲಿ ಉರಿತದ?
ಖಾರ ಎಲ್ಲಿ ಹಚ್ಕೊಳ್ತೆ ಅಲ್ಲೇ ಉರಿತದ. ಬರಲೇ ಬಾಯಿ ಉರಿತದ ಅಂದ.
ಬಾಯಿ ಉರಿತದ ಅಂದೆ.
ಮತ್ತೆ ತಡ ಶುರು ಮಾಡ ಮುಂದಿನ ಪಾಠ.
ಹೌದನ ಮಗ, ನಿನ ಗಟ್ಟಿದರೇಕ ಮತ್ತೆ ಶುರು ಮಾಡ್ಲ್ಯಾ ನಿನಗೊಂದು ಪ್ರೇಮದ ಪಾಠ.
ಹೇಳ್ತಾರ ಏಸಲ ಆಯ್ತು, ಶುರು ಮಾಡು ಶುರು ಮಾಡ ಮತ್ತೆ ಕೊಟ್ಟು ಬಿಡ ಪಾಠ.